ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿಜವಾಗ್ಲೂ ಕೂಡ ಇಲ್ಲಿ ಏನಾಗ್ತದೆ, ಈ ಕಡೆ ಭಾಗ್ಯ, ದೃಷ್ಟಿ, ಲಕ್ಷ್ಮಿ ಕೂಡ ಬರ್ತಾರೆ, ಎಲ್ಲರೂ ಕೂಡ ಸೇರಿಕೊಂಡು ಅಡುಗೆ ಮಾಡಿ ಬಿಡ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ. ಇಲ್ಲಿ ತಾಂಡವ್ ಶ್ರೇಷ್ಠ ಕೊಟ್ಟಿರುವ ಸವಾಲನ್ನು ಎದುರಿಸಿ ನಿಲ್ಬೇಕಾಗಿದೆ ಭಾಗ್ಯ. ಹಾಗಿದ್ರೆ ಸವಾಲ್ಗೆ ಸವಾಲಿಸುತ್ತಾರ ಭಾಗ್ಯ, ಅಥವಾ ತಾಂಡವ್ಗೆ ಮುಖಭಂಗ ಮಾಡುತ್ತೆ, ಇಲ್ಲಿ ಇ ಎಮ್ ಐನ ಪೇ ಮಾಡಿದ ಇಲ್ಲಿ ತಾಂಡವ್ನ ಮಣ್ಣು ಮುಕ್ಕಿಸ್ತಾರ? ಏನಾಯಿತು, ಏನು ಕತೆ? ಭಾಗ್ಯಗೆ ಸಹಾಯ ಮಾಡೋಕೆ ಆಪದ್ ಬಾಂಧವಳಾಗಿ ಎಂಟ್ರಿ ಕೊಡ್ತಿರೋದು ಯಾರು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ಭಾಗ್ಯಗೆ ದೇವಸ್ಥಾನದಲ್ಲಿ ದೇವರು ವರ ಕೊಟ್ಟಿದ್ದಾಯಿತು, ವರದ ಜೊತೆಗೆ ಕೆಲಸನೂ ಕೂಡ ಕೊಟ್ಟಿದ್ದಾಯಿತು. ಐವತ್ತು ಸಾವಿರ ರೂಪಾಯಿಗೆ ಈ ಕಡೆ ಭಾಗ್ಯಗೆ ಒಂದೇ ದಿನಕ್ಕೆ ಕೆಲಸ ಸಿಕ್ಕೇ ಬಿಡ್ತು. ಆಗ್ತಾನೆ ತಾಂಡವ್ ಹೇಳಿದ್ರು, ಇವಳು ಬರೋದೇ ಒಗ್ಗರಣೆ ಹಾಕೋದು, ಒಗ್ಗರಣೆ ಹಾಕೋ ಕೆಲಸಕ್ಕೆ ಯಾರು ತಾನೇ ಐವತ್ತು ಸಾವಿರ ಒಂದು ದಿನಕ್ಕೆ ಪೇ ಮಾಡ್ತಾರೆ ಅಂತ. ಆದರೆ ಭಾಗ್ಯ ಅದೃಷ್ಟ ತುಂಬಾ ಚೆನ್ನಾಗಿದೆ. ದೇವಸ್ಥಾನದಲ್ಲಿ ಯಾರೋ ಒಬ್ಬರು ಅಡುಗೆ ಮಾಡಬೇಕಾಗಿದೆ, ಬಟ್ ಅಡುಗೆ ಭಟ್ರೆ ಕೈ ಕೊಟ್ಟಿದ್ದಾರೆ. ಹಾಗಾಗಿ ಆ ಕಾಂಟ್ರಾಕ್ಟ್ ಬರದೇ ಇದ್ದಾಗ ಈ ಕಡೆ ಭಾಗ್ಯಗೆ ಅದು ಕೈಗೆ ಸೇರ್ತದೆ. ಮೊದಲಲ್ಲಿ ಭಾಗ್ಯಗೆ ಕೊಡೋಕೆ ಹಿಂದೆ ಮುಂದೆ ನೋಡಿದ್ರು, ಆದರೆ ಯಾವಾಗ ಪುರೋಹಿತರು ಆಕೆಯ ಕೈ ರುಚಿ ತುಂಬ ರುಚಿಯಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು, ಭಾಗ್ಯನ ಕರೆದು ಕೆಲಸ ಕೊಟ್ಟರು. ಐವತ್ತು ಸಾವಿರ ಕೊಡ್ತೀನಿ, ಏನಾದರೂ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದರೆ ಒಂದು ಪೈಸಾ ಕೂಡ ಕೊಡುವುದಿಲ್ಲ ಅಂತ. ಈ ಕಡೆ ಭಾಗ್ಯ ಖಂಡಿತವಾಗ್ಲೂ ಅಂತ ಕೂಡ ಒಪ್ಕೋತಾರೆ. ಜೊತೆಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಅಂದರೆ ಮೂರು ಗಂಟೆ ಒಳಗೆ ನಾನು ಹೇಳಿರ್ತಕ್ಕಂಥ ಎಲ್ಲ ಐಟಮ್ನ ಮಾಡಿ ಕೊಡಬೇಕಾಗತ್ತೆ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಭಾಗ್ಯ ಒಪ್ಕೊಂಡಿದ್ದೆ. ತನ್ನ ತಂಗಿ, ಅತ್ತೆ ಎಲ್ಲರನ್ನ ಕೂಡ ಕರೀತಾರೆ. ಈ ಕಡೆ ಅತ್ತೆ ಅಂತೂ ಜಬರ್ದಸ್ತಾಗಿ ಪೂಜಾ ಜೊತೆ ಎಂಟ್ರಿ ಕೊಡ್ತಿದ್ದಾರೆ ದೇವಸ್ಥಾನಕ್ಕೆ. ಈ ಕಡೆ ಪೂಜಾ ಅಂತೂ ಅಯ್ಯೋ ಅತ್ತೆ ನನಗೇನು ಬರುತ್ತೆ ಅಂತ ನನ್ ಕರ್ಕೊಂಡು ಬಂದಿದ್ರೆ ನನಗೇನು ಕೂಡ ಬರೋದೇ ಇಲ್ವಲ್ಲ ಅಂತ ಹೇಳ್ತಿದ್ರೆ, ಬರುತ್ತೋ ಬಿಡುತ್ತೋ ಪಾತ್ರೆ ತೊಳಿ, ಹೆಚ್ಕೊಡು, ಇದನ್ನೆಲ್ಲ ಮಾಡಿಕೊಡುವಂತೆ ಬಾ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಈ ಕಡೆ ಅತ್ತೆ ನನ್ನಿಂದ ನಿಮ್ಗೆ ತೊಂದರೆ ಆಗ್ತದೆ ಅನ್ಸುತ್ತೆ ಅಲ್ವಾ ಅಂತ ಭಾಗ್ಯ ಹೇಳ್ತಿದ್ರೆ, ಹಾಗೇನಿಲ್ಲ ಅಮ್ಮ, ತೊಂದರೆ ಏನು, ನಮ್ಮನೆ ಕೆಲಸಕ್ಕೋಸ್ಕರ ನಮ್ಮನೆಗೋಸ್ಕರ ನಾವೆಲ್ಲ ಒಟ್ಟಿಗೆ ಮಾಡ್ತಿದ್ದೀವಿ, ಇನ್ನೂ ಕೂಡ ಖುಷಿ ಇದೆ ಅಂತ ಹೇಳಿ ಇಲ್ಲಿ ಅತ್ತೆ ಕುಸುಮ ಅವ್ರು ಕೂಡ ಭಾಗ್ಯ ಜೊತೆ ಕೈ ಜೋಡಿಸ್ತಾರೆ. ಎಲ್ಲ ಕೂಡ ಹೆಚ್ಕೊಂಡು ಎಲ್ಲ ಕೆಲಸ ಮಾಡ್ತಿದ್ದಾರೆ. ಈ ಕಡೆ ಪೂಜಾ ಕೂಡ ಕಣ್ಣೀರು ಹಾಕೊಂಡೆ ಈರುಳ್ಳಿ ಹೆಚ್ಚು ಕೆಲಸ ಮಾಡ್ತಿದ್ರೆ, ಈ ಕಡೆ ಅತ್ತೆ ಅಲ್ಲಿ ಬಿಸಿನೀರು ಕಾದಿದ್ಯಾ ನೋಡ್ಬಿಡಿ ಅಂತ ಭಾಗ್ಯ ಹೇಳಿದಾಗ ಈ ಕಡೆ ಕುಸುಮ ಅವರು ಒಂದು ನಿಮಿಷ ಹೋಗ್ತೀನಿ ಅಂತ ಹೇಳಿ ಹೋಗಿ ನೋಡ್ತಾರೆ. ಬಿಸಿನೀರು ಕಾದಿರುತ್ತೆ. ಕಾದಿದ್ದೆ ಭಾಗ್ಯ ಅಂತ ಹೇಳಿದಾಗ ಆಯಿತು ಅತ್ತೆ ಒಂದು ನಿಮಿಷ ನಾನು ಬಂದು ಇಳಿಸ್ತೀನಿ ಅಂದಾಗ, ಇಲ್ಲ ಅದರಲ್ಲಿ ಏನಿದೆ ನಾನೇ ಇಳಿಸ್ತೀನಿ ಅಂತ ಹೇಳಿ ಅವರೇ ಇಳಿಸೋಕ್ಕೋಗಿ ಕಾಲ ಮೇಲೆ ಆ ಒಂದು ಬಿಸಿನೀರನ್ನು ಚೆಲ್ಕೊಂಡೇ ಬಿಡ್ತಾರೆ. ಕಾಲು ಉರ್ದೋಗುತ್ತೆ, ಬಂದೋಗುತ್ತೆ, ಸುಟ್ಟೋಗ್ಬಿಡತ್ತೆ. ಈ ಕಡೆ ಉರಿ ಉರಿ ಅಂತ ನರಳಾಡ್ತಿದ್ದಾರೆ. ಯಾಕತ್ತೆ ಈ ರೀತಿ ಮಾಡ್ಕೊಳಕೋದ್ರಿ, ನಾನು ಹೇಳ್ದೆ ಅಲ್ವಾ ಬೇಡ ಅಂತ, ಆದರೂ ಕೂಡ ಯಾಕೆ ಈ ರೀತಿ ಮಾಡ್ಕೊಂಬಿಟ್ರಿ ಅಂತ ಹೇಳಿ ಇಲ್ಲಿ ಭಾಗ್ಯ ತಬ್ಬಿಬ್ಬಾಗ್ತಿದ್ದಾರೆ. ಈ ಕಡೆ ಮೊದಲು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳ್ತಿದ್ರೆ, ಏನಮ್ಮ ನನಗೆ ಇಂಥ ಪರಿಸ್ಥಿತಿ ಆಗೋಯ್ತು, ನಿನಗೆ ಇಂಥ ಪರಿಸ್ಥಿತಿಲಿ ಕೂಡ ನಾನು ಸಹಾಯ ಮಾಡಲಿಲ್ವಲ್ಲ, ನಿಜವಾಗ್ಲೂ ನನಗೆ ಬೇಜಾರಾಗ್ತದೆ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಅಯ್ಯೋ ಅತ್ತೆ ನೀವು ಹುಷಾರಾಗೋದು ಮುಖ್ಯ, ಮೊದಲು ಬೇಗ ಹುಷಾರಾಗಿ ಮೊದಲು ಹಾಸ್ಪಿಟಲ್ಗೆ ಸೇರಿಸ್ಬೇಕು ನಿಮ್ಮನ್ನ, ಪೂಜಾ ಅತ್ತೆನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋ ಆಯ್ತಾ ಅಂತ ಹೇಳಿ ಇಲ್ಲಿ ಪೂಜಾ ಕುಸುಮ ಅವ್ರು ಇಬ್ಬರು ಕೂಡ ದೇವಸ್ಥಾನದಿಂದ ಕುಸುಮ ಅವರ ಕೆಳಗಡೆ ಕರ್ಕೊಂಡು ಬರ್ತಾರೆ. ಒಂದು ಆಟೋಗೆ ಹತ್ಸಿ ಇಲ್ಲಿ ಪಕ್ಕದಲ್ಲಿ ನೈನ್ತ್ ಕ್ರಾಸ್ ಹತ್ರ ಇರೋ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಣ್ಣ ಅಂತ ಆಟೋ ಡ್ರೈವರ್ಗೆ ಹೇಳ್ತಾರೆ ಭಾಗ್ಯ. ನಂತರ ಭಾಗ್ಯ ದಯವಿಟ್ಟು ಕ್ಷಮಿಸ್ಬಿಡಮ್ಮ, ನಿನ್ನ ಜೊತೆ ಈ ಟೈಮಲ್ಲಿ ಇರೋಕ್ಕಾಗಿಲ್ಲ ಅಂದ ತಕ್ಷಣ ಈ ಕಡೆ ಭಾಗ್ಯ ಅತ್ತೆ ನನಗೆ ನೀವು ಚೆನ್ನಾಗಿರೋದಷ್ಟೇ ಮುಖ್ಯ, ನಿಮ್ಮ ಆರೋಗ್ಯ ಮುಖ್ಯ, ಏನಾದರೂ ಇದ್ದರೆ ನನಗೆ ಫೋನ್ ಮಾಡಿ ಹೇಳಿ ಆಯಿತಾ, ನಾನು ಬರ್ತೀನಿ, ಹುಷಾರು ಅಂತ ಹೇಳಿ ಇಲ್ಲಿ ಫೋನ್ ಮಾಡು ಪೂಜಾ ಅಂತ ಹೇಳಿ ಪೂಜಾ ಮತ್ತು ಕುಸುಮ ಅವ್ರನ್ನ ಹಾಸ್ಪಿಟಲ್ಗೆ ಕಳಿಸ್ತಾರೆ. ಅತ್ತ ಕಡೆ ಅಡುಗೆ ಮಾಡೋರಂತೂ ಬರ್ತಾರೆ. ಅಡುಗೆ ಮಾಡೋರು ಬಂತೆ ಸಾರಿ ಯಾರು ಅಡುಗೆ ಕೆಲಸ ಕೊಟ್ಟಿರ್ತಾರೋ ಅವರು ಬರ್ತಾರೆ. ಬಂದಿದ್ದೆ ಏನಪ್ಪ ಇದು, ಈ ಹುಡುಗಿ ಕೂಡ ಕಾಣಿಸ್ತಿಲ್ವಲ್ಲ, ಕೈ ಕಿಟ್ ಕೊಟ್ಲು ಹೋದ್ಲು ಹೇಗೆ ಅಂತ ಅನ್ಕೋತಾರೆ. ಈ ಕಡೆ ಅವ್ರ ಜೊತೆ ಇದ್ದಂತಹ ವ್ಯಕ್ತಿ, ನಾನು ಅವ್ರಿಗೆ ಎಲ್ಲ ಮಾಡಿಬಿಟ್ಟು ಈ ಪಾತ್ರೆಗೆ ಹಾಕಿ ಅಂತ ಹೇಳಿದ್ದೆ, ನೋಡೋಣ ಎಲ್ಲ ಪಾತ್ರೆಯಲ್ಲೂ ಊಟ ಆಲ್ರೆಡಿ ಮಾಡಿ ಹೋಗ್ಬಿಟ್ಟಿದಾರ ಅಂತ ಅಂತ ಅನ್ಕೊಂಡಿದ್ದೆ. ನೋಡ್ತಾರೆ ಎಲ್ಲ ಪಾತ್ರೆ ಕೂಡ ಖಾಲಿ ಹೊಡಿತಾ ಇರುತ್ತೆ. ಪುರೋಹಿತರು ಮಾತು ಕಟ್ಕೊಂಡು ಈ ಹುಡುಗಿ ಕೊಟ್ಟು ಕೆಲಸ ತಪ್ಪು ಮಾಡ್ನಲ್ಲ, ಆ ಅಡುಗೆ ಭಟ್ಟನ್ ಥರ ಇವಳು ಕೂಡ ಕೈ ಕೊಟ್ಲಲ್ಲ ಈ ಹುಡುಗಿ ಕೂಡ, ಏನಪ್ಪ ಮಾಡಲಿ ಅಂತ ತಲೆ ಮೇಲೆ ಚಿಪ್ಟಿ ಕಲ್ಲು ಬಿದ್ದ ಹಾಗೆ ಆಡ್ತಿದ್ದಾರೆ. ಈ ಕಡೆ ಅಷ್ಟರಲ್ಲಿ ಭಾಗ್ಯ ಎಂಟ್ರಿ ಕೊಡ್ತಾರೆ. ಭಾಗ್ಯ ಎಂಟ್ರಿ ಕೊಟ್ಟಿದ್ದೆ, ಏನಮ್ಮ ಎಲ್ಲಮ್ಮ ಹೋಗಿದೆ ನೀನು, ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಒಪ್ಕೋಬಾರ್ದಿತ್ತು ನೀನು ಅಂದಾಗ, ಇಲ್ಲ ಸರ್ ಖಂಡಿತ ಕೆಲಸ ಮಾಡೇ ಮಾಡ್ತೀನಿ ಅಂತಾರೆ. ಏನಮ್ಮ ಆಲ್ರೆಡಿ ಟೈಮೇ ಮುಗ್ದು ಹೋಗಿದೆ, ಇರೋದಿನ್ನು ಎರಡು ಗಂಟೆ, ಎರಡು ಗಂಟೆಯಲ್ಲಿ ನಾನು ಕೊಟ್ಟಿರೋ ಎಲ್ಲ ಐಟಮ್ಸ್ ಮಾಡೋಕ್ಕಾಗತ್ತಾ ನಿನ್ನಿಂದ? ಸುಮ್ಮನೆ ಆಮೇಲೆ ತರಾತುರಿಯಲ್ಲಿ ಏನೇನೋ ಮಾಡಬೇಡ, ಆಮೇಲೆ ನನ್ನ ಕೆಂಡದಂಥ ಕೋಪ ಬಂದ್ಬಿಡುತ್ತೆ ಅಂತ ಹೇಳಿದಾಗ, ಖಂಡಿತ ಇಲ್ಲ ಸರ್, ನಾನು ಕೆಲಸ ಮಾಡಿದ್ರಷ್ಟೇ ನೀವು ದುಡ್ಡು ಕೊಡಿ, ಖಂಡಿತ ನೀವು ಏನೇನು ಹೇಳಿದ್ರು ಎಲ್ಲ ನೀವು ಹೇಳಿರೋ ಟೈಮ್ ಒಳಗಡೆ ಎಲ್ಲ ರೆಡಿ ಇರುತ್ತೆ ಅಂತ ಭಾಗ್ಯ ಹೇಳ್ತಾರೆ. ನಿಜವಾಗ್ಲೂ ಕೂಡ ಒಂದೆರಡು ಐಟಮ್ ಅಲ್ಲ, ಮೂವತ್ತು ಮೂವತ್ತೈದು ಐಟಮ್ ಇದೆ. ಇನ್ನೂರ ಐವತ್ತು ಜನಕ್ಕೆ ಜಸ್ಟ್ ಮೂರು ಗಂಟೆ ಆಲ್ರೆಡಿ ಒಂದು ಒಂದು ಗಂಟೆ ಕಳೆದೋಗಿದೆ ಹತ್ತತ್ರ. ಈ ಕಡೆ ಇರೋ ಟೈಮಲ್ಲಿ ಮಾಡಬೇಕಾಗಿದೆ. ಬಟ್ ಅವ್ರಿಗೆ ನಂಬಿಕೆ ಬರ್ತಿಲ್ಲ. ಪುರೋಹಿತರ ಹತ್ರ ಹೋಗಿ ಮಾತಾಡ್ತೀನಿ ಅಂತ ಹೇಳಿ ಹೋಗ್ತಿದ್ರೆ, ದಯವಿಟ್ಟು ಅವ್ರಿಗೇನೂ ಹೇಳ್ಬೇಡಿ ಸರ್, ಖಂಡಿತವಾಗ್ಲೂ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಏನಮ್ಮ ಇರೋದು ನೀನು ಒಬ್ಳು ಹೇಗೆ ಮಾಡ್ತೀಯ ಅಂದಾಗ, ನಾನು ಮಾಡ್ತೀನಿ, ನೀವೇನು ವರಿ ಮಾಡ್ಕೋಬೇಡಿ, ನೀವು ಹೇಳೋ ಟೈಮ್ಗೆ ನಿಮ್ಗೆ ಊಟ ರೆಡಿ ಇರತ್ತೆ ಅಂತ ಕೂಡ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯಗೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಮನೆಗೆ ಹೋಗಿದ್ದಾರೆ. ಈ ಕಡೆ ತಾಂಡವಂತೂ ನಿಜವಾಗ್ಲೂ ಕೂಡ ಅವಳು ಏನಾದರೂ ಮಾಡೇ ಮಾಡ್ತಾಳೆ, ಅಷ್ಟು ಸುಲಭಕ್ಕೆ ಅವಳು ಸೋಲನ್ನಂತೂ ಒಪ್ಕೊಳ್ಳೋಳು ಅಲ್ವೇ ಅಲ್ಲ ಅಂತ ಜಾಯಮ್ಮ ಅಂದವಳು ಅಲ್ವೇ ಅಲ್ಲ. ಏನಪ್ಪ ಮಾಡೋದು, ಅವಳು ಏನಾದರೂ ಮಾಡಿ ಕಂಪ್ಲೀಟ್ ಮಾಡಿ ಮನೇನ ಸೀಸ್ ಮಾಡೋದನ್ನು ತಡೆದ್ಬಿಟ್ರೆ ನಾನು ಅವಳ ಮುಂದೆ ಸೋಲ್ಬೇಕಾಗತ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ಸೋಲ್ಲೇ ಕೂಡ್ದು ನಾನು ಅಂತ ತಾಂಡವ್ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಖಂಡಿತ ಆ ರೀತಿ ಏನೂ ಆಗೋದಿಲ್ಲ ತಾಂಡವ್, ನೀನು ಯಾಕೆ ಯೋಚನೆ ಮಾಡ್ತಿದ್ಯಾ? ಅವಳಿಗೆ ಬರೋ ಒಗ್ಗರಣೆ ಕೆಲಸಕ್ಕೆ ಯಾರಾದರೂ ಒಂದಿನಕ್ಕೆ ಐವತ್ತು ಸಾವಿರ ಕೊಡೋದಷ್ಟು ಸುಲಭ ಅಂತ ಅಂದ್ಕೊಂಡಿದ್ಯಾ? ಐವತ್ತು ಸಾವಿರ ಕೆಲಸ ಈಗ ಹೋದ ತಕ್ಷಣ ಈಗ ಸಿಕ್ಬಿಡತ್ತಾ? ನೀನೇನು ಯೋಚನೆ ಮಾಡಬೇಡ, ಖಂಡಿತ ಭಾಗ್ಯ ಸೋತೆ ಸೋಲ್ತಾಳೆ, ಭಾಗ್ಯ ಫಸ್ಟ್ ಟೈಮ್ ನಮ್ಮ ಮುಂದೆ ಸೋಲ್ತಿದ್ದಾಳೆ, ಖುಷಿಯಿಂದ ಸಂಭ್ರಮಿಸ್ಬೇಕು ನಾವು ಅಂತ ಶ್ರೇಷ್ಠ ಹೇಳ್ತಿದ್ರೆ ಅತ್ತ ಕಡೆ ಶೌರ್ಯ ಎಂಟ್ರಿ ಕೊಡ್ತಾರೆ. ಶೌರ್ಯ ಎಂಟ್ರಿ ಕೊಟ್ಟಿದ್ದೆ ಏನು ಖುಷಿ ಪಡ್ತಿದ್ರ ಅಂದಾಗ ಭಾಗ್ಯ ಇವತ್ತು ಸೋಲ್ತಿದ್ದಾಳೆ ಅಂತ ಹೇಳ್ತಿದ್ರೆ ಏನು ಅವ್ರು ಸೋಲೋದ? ಖಂಡಿತ ಹೆಂಗಸನ್ನ ನೋಡಿದ್ರೆ ಆ ರೀತಿ ಅನ್ಸೋದಂತೂ ಇಲ್ವೇ ಇಲ್ಲ. ಖಂಡಿತ ಅಷ್ಟು ಸುಲಭಕ್ಕೆ ಸೋಲನ್ನ ಒಪ್ಕೊಳ್ಳೋದು ಕೂಡ ಇಲ್ಲ ಅವರು. ಖಂಡಿತ ನೀವು ಅನ್ಕೊಂಡಾಗೆ ಆಗೋದಿಲ್ಲ, ಅವ್ರು ಏನಾದರೂ ಮಾಡೇ ಮಾಡ್ತಾರೆ, ನಿಮ್ಮ ಮುಂದೆ ಅಂತೂ ಖಂಡಿತ ಸೋಲೋದಿಲ್ಲ ಅಂತ ಶೌರ್ಯ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಚಿಂತೆ ಕೂಡ ಅದೇ ಆಗಿದೆ. ಆ ಕಡೆ ಭಾಗ್ಯ ಏನಪ್ಪ ಮಾಡಲಿ, ಒಬ್ಳಂತೂ ಇಷ್ಟೆಲ್ಲ ಮಾಡೋಕ್ಕಾಗೋದಿಲ್ಲ, ಆದರೆ ಯಾರು ಸಹಾಯ ತಗೊಳ್ಳಿ ಅಂತ ಅಂದ್ಕೊಂಡಿದ್ದೆ, ದೃಷ್ಟಿನ ನೆನಪು ಮಾಡ್ಕೋತಾರೆ. ದೃಷ್ಟಿನ ನೆನಪು ಮಾಡ್ಕೊಂಡಿದ್ದೆ. ಈ ಕಡೆ ದೃಷ್ಟಿ, ನೀವು ನನಗೊಂದು ಸಹಾಯ ಮಾಡ್ತೀರಾ ಅಂದಾಗ, ಏನಕ್ಕ ಇಲ್ಲಿವರೆಗೂ ತಂಗಿ ತಂಗಿ ಅಂತ ಹೇಳಿ ದೃಷ್ಟಿ ಅಂತ ಕರೀತಿದ್ರೆ, ಈಗ ನೋಡಿದ್ರೆ ಇಷ್ಟು ರೆಸ್ಪೆಕ್ಟ್ ಮಾಡಿ ಕರೀತಿದ್ರ, ಇದೆಲ್ಲ ಚೆನ್ನಾಗಿರೋದಿಲ್ಲ ನೋಡಿ ಅಂತ ಹೇಳಿ ದೃಷ್ಟಿ ಹೇಳಿದಾಗ ಸರಿ ಆಯಿತು, ನನಗೊಂದು ಸಹಾಯ ಮಾಡ್ತೀಯಾ ದೃಷ್ಟಿ ಅಂದಾಗ, ಅಯ್ಯೋ ಅಕ್ಕ ಸಹಾಯ ಮಾಡ್ತೀಯಾ ಅಂತ ಕೇಳೋದ, ಮಾಡು ಅಂತ ಹೇಳಬೇಕು, ಏನು ಹೇಳಿ, ಯಾಕೆ ಏನಾಯಿತು ಅಂತ ದೃಷ್ಟಿ ಕೇಳಿದಾಗ ಈ ಕಡೆ ಮನೆಗೆ ಪ್ರಾಬ್ಲಮ್ ಇರೋದು, ಇ ಎಮ್ ಐ ಕಟ್ಟಬೇಕಾಗಿರೋದು, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಬಂದಾಗ ಒಂದು ಕೆಲಸ ಸಿಗತ್ತೆ, ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ ಅನ್ನೋದು ಗೊತ್ತಾಗೋದು. ನಂತರ ಅತ್ತೆನ ಕರೆದು ಅದರ ಸಹಾಯವನ್ನು ತಗೊಂಡು ಅಡುಗೆ ಮಾಡೋದಕ್ಕೆ ಭಾಗ್ಯ ಹೋಗೋದು. ಬಟ್ ಅತ್ತೆಗೆ ನೀರು ಬಿದ್ದು ಏಟಾಗೋದು, ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡಿದೆ. ಇನ್ನು ಸ್ವಲ್ಪದ್ರೊಳಗೆ ಎಲ್ಲ ಅಡುಗೆ ಕೂಡ ರೆಡಿ ಆಗಬೇಕು, ಒಬ್ಬಳೇ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ನಿನ್ನ ಸಹಾಯ ಕೇಳ್ತಿದ್ದೀನಿ ಅಂತ ಹೇಳಿದಾಗ, ಅಯ್ಯೋ ಅಕ್ಕ ಏನು ಯೋಚನೆ ಮಾಡಬೇಡಿ, ಇನ್ನು ಸ್ವಲ್ಪ ಹೊತ್ತು ನೋಡಿ ಈ ಅಡುಗೆಲಿ ಏನೇನು ಟ್ವಿಸ್ಟ್ ಕೊಡ್ತಾಳೆ ಈ ದೃಷ್ಟಿ ನಿಮಗೂ ಕೂಡ ಗೊತ್ತಾಗತ್ತೆ ಅಂತ ಹೇಳಿದೆ. ಈ ಕಡೆ ಲೊಕೇಶನ್ ಕಳಿಸ್ತೀನಿ ಅಂತ ಭಾಗ್ಯ ಕೂಡ ಹೇಳ್ತಾರೆ. ಫೈನಲಿ ಭಾಗ್ಯಗೆ ಆಪದ್ ಬಾಂಧವಳಾಗಿ ದೃಷ್ಟಿ ಎಂಟ್ರಿ ಕೊಡ್ತಿದ್ದಾಳೆ. ದೃಷ್ಟಿ ಮಾತ್ರ ಎಂಟ್ರಿ ಕೊಡ್ತಾಳೆ? ಖಂಡಿತ ಇಲ್ಲ. ದೃಷ್ಟಿ ಮತ್ತಿನ್ಯಾರ್ಯಾರಿಗೂ ಫೋನ್ ಮಾಡ್ತಿದ್ದಾಳೆ, ಲಕ್ಷ್ಮಿಗೂ ಏನಾದರೂ ಕಾಲ್ ಮಾಡಿ ಕರ್ಸ್ಕೋತಾರೆ. ಹಾಗಿದ್ರೆ ಭಾಗ್ಯ, ದೃಷ್ಟಿ, ಲಕ್ಷ್ಮಿ ಮೂವರು ಕೂಡ ಸೇರ್ಕೊಂಡಿದ್ದೆ ಅಡುಗೆಯನ್ನು ಪ್ರಿಪೇರ್ ಮಾಡೇ ಬಿಡ್ತಾರೆ. ಅಥವಾ ಇಲ್ಲಿ ದೃಷ್ಟಿ ತನ್ನ ತಮ್ಮ ತನ್ನ ಅಮ್ಮನನ್ನು ಕೂಡ ಕರೆದುಕೊಂಡು ಹೋಗಿದೆ, ಭಾಗ್ಯ ಜೊತೆ ಕೈ ಜೋಡಿಸಿ ಅಡುಗೆನ ಅಚ್ಚುಕಟ್ಟಾಗಿ ಮಾಡಿ ಕೊಡೋ ಟೈಮ್ ಒಳಗಡೆ ಅಡುಗೆ ರೆಡಿ ಮಾಡಿ ಕೊಟ್ಟು ಐವತ್ತು ಸಾವಿರ ತಗೊಂಡು ಮನೆ ಸೀಸ್ ಆಗೋದನ್ನು ತಡೆದೇ ಬಿಡ್ತಾರೆ. ಈ ಕಡೆ ಭಾಗ್ಯ ಏನೆಲ್ಲ ಆಗತ್ತೆ, ಜೊತೆಗೆ ಬಾಬಾ ಕೂಡ ಬಂದು ನಿನ್ನ ಬದುಕಿನಲ್ಲಿ ಸಾಕಷ್ಟು ತಿರುವುಗಳು ಸಿಗತ್ತಮ್ಮ ಅಂತ ಹೇಳಿ ಎಚ್ಚರಿಕೆ ಕೊಡ್ತಿದ್ದಾರೆ. ಹಾಗಿದ್ರೆ ಏನೆಲ್ಲ ಆಗತ್ತೆ, ಏನೆಲ್ಲ ಆಗಬಹುದು? ಈ ಕಡೆ ತಾಂಡವ್ಗೆ ಮುಖಭಂಗ ಅಂತೂ ಖಂಡಿತ ಶತಸಿದ್ಧವಾಗಿ ಆಗತ್ತೆ. ಬಟ್ ಭಾಗ್ಯ ಹೇಗೆ ಗೆಲ್ತಾರೆ, ತಾಂಡವ್ ಹೇಗೆ ಸೋಲ್ತಾರೆ, ತಾಂಡವ್ ಮುಂದೆ ಭಾಗ್ಯ ಜಯ ಬೇರೆ ಹೇಗಿರುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.